ಆರೋಗ್ಯ ಮಂತ್ರಿ ದಿನೇಶ್ ಗುಂಡೂರಾವ್ ಎಲ್ಲಿದ್ರಿ ರೀ? ದಿನೇಶ್ ಗುಂಡೂರಾವ್, ಸಾಲು ಸಾಲು ಬಾಣಂತಿ ಸಾವಾಗ್ತಾ ಇದೆ, ಎಲ್ಲೋಗ್ತಾ ಇದ್ದೀರಾ? ಯಾಕೆ ಇದನ್ನ ಅಟೆಂಡ್ ಮಾಡ್ತಾ ಇಲ್ಲ? ಯಾಕೆ ರಾಜ್ಯದಲ್ಲಿರುವ ಆ, ಆಸ್ಪತ್ರೆಗಳ ಉನ್ನತೀಕರಣ, ಅಪ್ಗ್ರೇಡೇಶನ್, ಫಸ್ಟ್ ಡಾಕ್ಟರ್ಸ್ ಅಪಾಯಿಂಟ್ ಮಾಡಿ ಕರ್ನಾಟಕ ರಾಜ್ಯ ಸರ್ಕಾರ. ಮಾನ್ಯ ಸಿದ್ದರಾಮಯ್ಯನವರೇ, ನೀವು ಕೂಡ ಕುರ್ಚಿ ಖಾಲಿ ಆಗೋ ಸಮಯ ಬಂತು. ಈಗ್ಲಾದ್ರೂ ಆ, ನಿಮ್ಮ ಆರೋಗ್ಯ ಮಂತ್ರಿಗೆ ಹೇಳಿ ಒಂದು ಫುಲ್ ಫ್ಲೆಜ್ ಏನೋ ಡಾಕ್ಟರ್ಸ್ ಅನ್ನ ಅಪಾಯಿಂಟ್ ಮಾಡ್ರಿ. ಹೇಗೋ ಜನ ನಿಮ್ಮನ್ನ ಆರು ಕೋಟಿ ಜನ ಮುಖ್ಯಮಂತ್ರಿ ಮಾಡಿದ್ರು. ಹೋಗಕ್ ಮುಂಚೆ ಕನಿಷ್ಠ ಜನರ ಆರೋಗ್ಯಕ್ಕೋಸ್ಕರ ಆದ್ರೂ ಪ್ಯಾರಾಮೆಡಿಕಲ್ ಸ್ಟಾಫ್ಸು ಮತ್ತೆ ಆಪರೇಷನ್ ಥಿಯೇಟರ್ ಬೇಕಾದಂತ ಸಪೋರ್ಟಿಂಗ್ ಸ್ಟಾಫ್ಸು, ಡಾಕ್ಟರ್ಸ್. ಎಷ್ಟೋ ಕಡೆ ಆಸ್ಪತ್ರೆ ಇದೆ, ಡಾಕ್ಟರ್ ಇಲ್ಲ. ಡಾಕ್ಟರ್ ಇದ್ರೆ ಆಪರೇಷನ್ ಥಿಯೇಟರ್ ಅಲ್ಲಿ ಪ್ಯಾರಾಮೆಡಿಕಲ್ ಸ್ಟಾಫ್ ಇಲ್ಲ. ಇಕ್ವಿಪ್ಮೆಂಟ್ಸ್ ಇರ್ತದೆ, ಆಪರೇಷನ್ ಮಾಡಕ್ಕೆ ಸಪೋರ್ಟಿಂಗ್ ಸ್ಟಾಫ್ ಇರಲ್ಲ. ಈ ಪರಿಸ್ಥಿತಿನಲ್ಲಿ ಸರ್ಕಾರಿ ಆಸ್ಪತ್ರೆಗಳು ನಡೀತಾ ಇದೆ. ಸಿದ್ದರಾಮಯ್ಯನವರು ಎರಡು ಬಾರಿ ಮುಖ್ಯಮಂತ್ರಿ ಆಗಿದ್ದಲ್ರಿ, ಆ ಋಣನಾದ್ರು ತೀರ್ಸಿ ಹೋಗಕ್ ಮುಂಚೆ. ಜನಗಳಿಗೆ ಹಾರ ತುರ ಹಾಕ್ಸ್ಕೊಂಡು ಹೀರೋ ಅನ್ನಿಸ್ಕೊಳ್ಳೋದಕ್ಕಿಂತ ಹೋಗಕ್ ಮುಂಚೆ ಒಂದಷ್ಟು ಒಳ್ಳೆ ಕೆಲಸ ಮಾಡಿ ಆ ಸಿಎಂ ಕುರ್ಚಿಯಿಂದ ರಿಟೈರ್ಡ್ ಆಗಿ ಅಂತ ಹೇಳುತ್ತಾ, ಆ, ಆರೋಗ್ಯ ಮಂತ್ರಿ ಮೋಸ್ಟ್ಲಿ ದಿನೇಶ್ ಗುಂಡೂರಾವ್ ಇರ್ಬೋದು. ಸಾಲು ಸಾಲು ಬಾಣಂತ್ರಿ ಸಾವು ಆಗ್ತಾ ಇದೆ, ಎಲ್ಲಿದ್ಯಾ ಆ, ದಿನೇಶ? ದಿನೇಶ್ ಎಲ್ಲಿದ್ಯಾ? ಏನೋಪ್ಪ, ಬಿಜೆಪಿಯವರು ಭ್ರಷ್ಟರು, ಬಿಜೆಪಿಯವರು ನಲವತ್ತು ಪರ್ಸೆಂಟ್ ಅಂದ್ರೆ ನೀವುಗಳು ಬಂದು ಏನೂ ಮಾಡ್ತಾ ಇಲ್ಲ, ಒಬ್ಬನ್ ಜೈಲು ಕಳ್ಸಿಲ್ಲ. ಹೋಗ್ಲಿ, ನೀವು ಬಂದ ಮೇಲೆ ಎರಡು ವರ್ಷ ಆಯ್ತು, ಆ ಸರ್ಕಾರಿ ಆಸ್ಪತ್ರೆಗಳನ್ನ ಅಪ್ಗ್ರೇಡ್ ಮಾಡಬಹುದಾಯ್ತಲ್ಲ ದಿನೇಶ? ಯಾಕೆ ದಿನೇಶ್ ಅಪ್ಗ್ರೇಡ್ ಮಾಡಿಲ್ಲ? ಎಲ್ಲ ನೀವು ಬಿಸಿ ಇರ್ತೀರಾ ಬಿಡಿ. ಹಾ, ಐದು ವರ್ಷಕ್ಕೊಂದ್ಸತಿ ಚುನಾವಣೆ ಬಂದಾಗ ಗಾಂಧಿನಗರದಲ್ಲಿ ಅವರೆಲ್ಲರಿಗೂ ಹೋಗಿ ನಮಸ್ಕಾರ ಹಾಕಿ ಒಂದು ಟೋಪಿ ಹಾಕೊಂಡು ಆ ಆ ಜನಕ್ಕೆ ಮಂಗ ಕೂರ್ಸಿ ಓಟ್ ಹಾಕ್ಸ್ಕೊಂಬಂದ್ರೆ ಇನ್ನು ಐದು ವರ್ಷ ಬಿಟ್ಮೇಲೆ ನೀವ್ ಯಾಕೆ ತಲೆ ಕೆಡ್ಸ್ಕೊಂತೀರಾ? ನಮ್ ಜನ ಅಂತವ್ರು, ಜನ ಮಾಡ್ಲೋ ಜಾತ್ರೆ ಮಾಡ್ಲೋ. ಸಾಲು ಸಾಲು ಬಾಣಂತಿರಿ ಸಾವಾಗ್ತಾ ಇದೆ. ಆ, ದಿನೇಶ್ ಗುಂಡೂರಾವ್ ಲಕ್ಷ್ಮೀ ಹೆಬ್ಬಾಳ್ಕರ್ ಪ್ರೈವೇಟ್ ಹಾಸ್ಪಿಟಲ್ ಟ್ರೀಟ್ಮೆಂಟ್ ತಗೊಂತಾ ಇದಾರೆ. ಲಕ್ಷ್ಮೀ ಹೆಬ್ಬಾಳ್ಕರ್ಗೆ ಗೌರ್ಮೆಂಟ್ ಆಸ್ಪತ್ರೆ ಮೇಲೆ ನಂಬಿಕೆ ಇಲ್ಲ ಅಲ್ರಿ. ಸ್ವತಃ ಎಂ ಎಲ್ ಎ ಮಿನಿಸ್ಟ್ರಿಗೆನೆ ನಮ್ಮ ಪ್ರೆಸೆಂಟ್ ಕಾಂಗ್ರೆಸ್ ಸರ್ಕಾರದ ಆ, ಏನೋ ಗೌರ್ಮೆಂಟ್ ಹಾಸ್ಪಿಟಲ್ ಮೇಲೆ ನಂಬಿಕೆ ಇಲ್ಲ, ಜನ ಹೆಂಗ್ರಿ ಹೋಗ್ತಾರೆ? ದಿನೇಶ, ಆ ಗಾಂಧಿನಗರದಲ್ಲಿ ಐದನೇ ಸತಿನ ಆರನೇ ಸತಿನ ಗೆಲ್ತಾ ಇದ್ಯಾ? ಮ್- ಇವಾಗ ನೋಡಿದ್ರೆ ಒಳ್ಳೆ ಮಿನಿಸ್ಟ್ರಿ ಕೊಟ್ಟವ್ರೆ, ಏನಾದ್ರೂ ಉದ್ಧಾರ ಮಾಡೋ ದಿನೇಶ್ ಗುಂಡೂರಾವ್. ಆ ಬರೀ ಬಿಜೆಪಿನ ಬೈಕೊಂಡು ಕಾಂಗ್ರೆಸ್ ಅಧಿಕಾರಕ್ಕೆ ಬಂದು ಈ ಕಡೆ ಬಂಡೆ ಸಿಎಂ ಆಗ್ಬೇಕನ್ನೋದೆಲ್ಲ ಇಂಪಾರ್ಟೆಂಟು. ಜನಗಳ ಮುಖದಲ್ಲಿ ನಗು ಇದೆಯಾ? ಜನಗಳಿಗೆ ಸೌಕರ್ಯ ಸೇರ್ತಾ ಇದೆಯಾ? ನಲವತ್ತೊಂದು ಸಾವಿರ ಶಾಲೆಗಳು ಸೋರ್ತಾರೋ ಶಾಲೆಗಳು ಹೊಸ ಶಾಲೆಗಳು ಆಗ್ತಾವ?
ಆಸ್ಪತ್ರೆಗಳು, ಹೊಸ ಆಸ್ಪತ್ರೆ ಬರ್ತಾವ? ಇರೋ ಆಸ್ಪತ್ರೆಗಳಲ್ಲಿ ಡಾಕ್ಟರ್ ಸ್ಟಾಫ್ ಅಪಾಯಿಂಟ್ಮೆಂಟ್ ಮಾಡ್ತೀರಾ? ಪ್ಯಾರಾಮೆಡಿಕಲ್ ಸ್ಟಾಫ್ ಮಾಡ್ತೀರಾ? ಬಾಣಂತಿರ್ ಸಾವು ನಿಲ್ಸಕ್ಕಾಗತ್ತಾ? ರೈತರು ನೇಣಾಕಂತವ್ರೆ, ಹಾ, ಏನ್ ಮಾಡ್ತಾ ಇದ್ದೀರಾ? ಬ್ಯಾಂಕ್ಗಳವರು ಸಣ್ಣ ಪುಟ್ಟ ಸಾಲ ಕೊಟ್ಟಿರೋರು ಒಳ್ಳೆ ಡಾನ್ಗಳ ರೀತಿ ಮೈ ಮೇಲೆ ಬೀಳ್ತಾ ಇದ್ದಾರೆ. ಸಾಲು ಸಾಲು ಬಾಣಂತಿರು ಸಾವಾಗ್ತಾ ಇದೆ. ಸ್ವತಃ ಲಕ್ಷ್ಮೀ ಹೆಬ್ಬಾಳ್ಕರ್ ಪ್ರೈವೇಟ್ ಹಾಸ್ಪಿಟಲ್ ಟ್ರೀಟ್ಮೆಂಟ್ ತಗೊಂತಾವ್ರಂತೆ. ನಿಮ್ಮ ಗ- ಕಾಂಗ್ರೆಸ್ ಸರ್ಕಾರದ ಸ- ಸರ್ಕಾರಿ ಆಸ್ಪತ್ರೆ ಮೇಲೆ ಲಕ್ಷ್ಮೀ ಹೆಬ್ಬಾಳ್ಕರ್ಗೆ ನಂಬಿಕೆನೇ ಇಲ್ಲ, ಮಿನಿಸ್ಟ್ರಿಗೆ ನಂಬಿಕೆ ಇಲ್ಲ ಅಂದ್ಮೇಲೆ ಜನಗಳಿಗೆ ಹೋಗಕ್ಕೆ ಹೆಂಗ್ ಹೇಳ್ತೀರಾ ನೀವು? ಸಿದ್ದರಾಮಯ್ಯನವರೇ, ರಿಟೈರ್ಮೆಂಟ್ ಆಗೋ ಸಮಯ. ಬರೀ ಆರ ತುರಾಯಿ ನಿಮ್ಮನ್ನ ಹೊಗಲ್ಸ್ಕೊಂಡು ರಿಟೈರ್ಮೆಂಟ್ ಆಗ್ಬೇಡಿ. ಆ ಆಸ್ಪತ್ರೆಗಳ ಅಪ್ಗ್ರೇಡೇಷನ್ಗೆ ಆದೇಶ ಮಾಡಿ ಹೋಗಿ. ಆಸ್ಪತ್ರೆಗಳಿದ್ರು ಸರ್ಕಾರಿ ಆಸ್ಪತ್ರೆಗಳಲ್ಲಿ ಡಾಕ್ಟರ್ಗಳಿಲ್ಲ, ಸರ್ಜನ್ಗಳಿಲ್ಲ, ಪ್ಯಾರಾಮೆಡಿಕಲ್ ಸ್ಟಾಫ್ಸ್ ಇಲ್ಲ, ನರ್ಸ್ಗಳಿಲ್ಲ, ಸಪೋರ್ಟಿಂಗ್ ಸ್ಟಾಫ್ ಇಲ್ಲ, ಆಪರೇಷನ್ ಥಿಯೇಟರ್ ಅಲ್ಲಿ ಬೇಕಾದಂತ ಅಸಿಸ್ಟೆಂಟ್ಗಳಿಲ್ಲ. ನಲವತ್ತೊಂದು ಸಾವಿರ ಶಾಲೆಗಳು ಸುರಿದೋಗ್ತಾ ಇದೆ. ಹಾ, ಏನೋ ಒಟ್ನಲ್ಲಿ ಬಿಜೆಪಿ ಅವ್ರನ್ನ ಬೈಕೊಂಡು ಕಾಂಗ್ರೆಸ್ ಅವ್ರ ಅಧಿಕಾರಕ್ಕೆ ಬನ್ನಿ, ಕಾಂಗ್ರೆಸ್ ಅವ್ರನ್ನ ಬೈಕೊಂಡು ಬಿಜೆಪಿ ಅವ್ರು ಬರ್ಲಿ, ಜನ ಇಲ್ಲ ಗೂಬೆ ಆಗ್ತಾನೆ ಇರ್ಲಿ, ಗೊತ್ತಿಲ್ಲ. ಸಾವಿರದ ಒಂಬೈನೂರ ನಲವತ್ತೇಳರಲ್ಲಿ ಸ್ವತಂತ್ರ ಕೊಟ್ಟು.